ನಮಸ್ಕಾರ, ನಾನು ಲೀಲಾ ಮಣ್ಣಾಲ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಯಾವ Rama Mandir ಹೇಳಿ? ಇದು ಭುವನೇಶ್ವರದ Rama Mandir. ಈ ಸಲ ನಾವು ಒಡಿಶಾಕ್ಕೆ ಪ್ರವಾಸ ಬಂದೆವಲ್ಲ, ಎರಡು ದಿನ ಭುವನೇಶ್ವರದಲ್ಲಿ ಇದ್ದೆವು. ಒಂದು ದಿವಸ ಎಲ್ಲ ಪುರಾತನ ದೇವಾಲಯಗಳು ನೋಡ್ತಾ ನೋಡ್ತಾ ಬಂದೆವು. ಗೊತ್ತಲ್ಲ ನಿಮಗೆ, ಭುವನೇಶ್ವರ ಅಂತ ಹೇಳಿದ್ರೆ ದೇಗುಲಗಳ ನಗರ. ಆದರೆ ಇಲ್ಲಿ ನಾವು ನೋಡ್ತಾ ಇರುವಂಥ ದೇವಸ್ಥಾನ ಪುರಾತನವಾದ್ದೇನೂ ಅಲ್ಲ, ಇಪ್ಪತ್ತೊಂದನೇ ಶತಮಾನದ್ದು. ಎರಡು ಸಾವಿರದ ಹದಿನೇಳರಲ್ಲಿ ನಿರ್ಮಾಣ ಕಾರ್ಯ ಆರಂಭವಾಗಿ ಇತ್ತೀಚೆಗೆ ಸಂಪೂರ್ಣಗೊಂಡದ್ದು. ಭುವನೇಶ್ವರದ ಕರವೇಲಕ್ಕೆ ಸಮೀಪವಿರುವ ಈ ದೇಗುಲ ರೈಲ್ವೆ ಸ್ಟೇಷನ್ನಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇದೆಯಂತೆ. ಆದರೆ ನಾವೇನು ರೈಲ್ವೆ ಸ್ಟೇಷನಿಂದ ಇವತ್ತು ಬಂದದ್ದಲ್ಲ. ಇಲ್ಲಿನ ಕೊಸೆಟ್ ವಿಕ್ಟೋರಿಯಾದಲ್ಲಿ ತಂಗಿದ್ದ ನಾವು ಬೆಳಿಗ್ಗೆ ಆಟೋ ಹಿಡಿದುಕೊಂಡೇ ದೇವಸ್ಥಾನಕ್ಕೆ ಬಂದದ್ದು. ಇಲ್ಲಿ ಪ್ರವೇಶ ದರ ಏನೂ ಇಲ್ಲ. ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಒಂಬತ್ತುವರೆವರೆಗೆ ಕೂಡ ತೆರೆದಿರುತ್ತೆ ಅಂತ ಗೊತ್ತಾಯಿತು. ಮತ್ತು ಬೆಳಿಗ್ಗೆ ಮತ್ತು ಸಂಜೆ ಆರತಿ ತುಂಬ ಚೆನ್ನಾಗಿರುತ್ತೆ ಅಂತೆ. ಆದರೆ ನಾವು ಬಂದದ್ದು ಸ್ವಲ್ಪ ಬೆಳಕಾದ ಮೇಲೇ, ಬಿಸಿಲಾಗಿದೆ ನೋಡಿ. ಕೆಂಪು ಶಿಲೆಯಿಂದಾಗಿರುವ ಈ ದೇಗುಲ ಆಧುನಿಕವಾದ್ದಾದರೂ ಪುರಾತನ ದೇವಾಲಯಗಳ ಮಾದರಿ ಇಲ್ಲಿಯೂ ನಾವು ಕಾಣಬಹುದು. ಭುವನೇಶ್ವರದ ಎಲ್ಲ ದೇವಾಲಯಗಳು ಹೇಳಬೇಕು ಅಂತ ಹೇಳಿದ್ರೆ ಕಳಿಂಗ ವಾಸ್ತುಶಿಲ್ಪ ಶೈಲಿಯಲ್ಲೇ ಇರುವುದನ್ನು ಕಾಣ್ಬೋದು ನಾವು. ಇತ್ತೀಚೆಗೆ ಭುವನೇಶ್ವರಕ್ಕೆ ಭೇಟಿ ಕೊಡುವ ಭಕ್ತಾದಿಗಳು ಪುರಾತನ ದೇಗುಲಗಳನ್ನು ಮಾತ್ರವಲ್ಲ, ಈ Rama Mandirವನ್ನು ಕೂಡ ದರ್ಶನ ಮಾಡುತ್ತಾರೆ. ನಾವು ಈಗ ದೇಗುಲದ ಒಳಗೆ ಹೋಗಿ ಬಂದೆವು. ರಾಮ, ಲಕ್ಷ್ಮಣ, ಸೀತೆ ಅಲ್ಲದೆ ಇತರ ದೇವದೇವಿಯರ ವಿಗ್ರಹಗಳನ್ನು ಕೂಡ ನಾವು ನೋಡಿದೆವು. ಇನ್ನೇನು ಸ್ವಲ್ಪ ಹೊತ್ತು ಇಲ್ಲಿದ್ದು ನಮ್ಮ ಪ್ರವಾಸವನ್ನು ಮುಂದುವರಿಸಬೇಕು. ಹಾಂ, ಅಂದಹಾಗೆ ನಾವು ನಮ್ಮ ಊರಿನಿಂದ ಪರ ಊರಿಗೆ ಬಂದಾಗ ಮೈಸೂರಿನವರೇ ಕನ್ನಡಿಗರೇ ಸಿಕ್ಕಿದ್ರೆ ಹೇಗೆ? ನಾವು ಭುವನೇಶ್ವರಕ್ಕೆ ಬಂದಾಗ ಇವರು ರಶ್ಮಿ ಅವರು ಅಕಸ್ಮಾತ್ ಆಗಿ ನಮಗೆ ಕಾಣಲಿಕ್ಕೆ ಸಿಕ್ಕಿದ್ರು.
ಹ್ಮ್.
ತುಂಬಾ ಸಂತೋಷ ಆಯಿತು. ಅವರು ಪುರಿಗೆ ಹೋಗಿ ಬಂದಿದ್ದಾರೆ. ನಾವು ಈಗ ಭುವನೇಶ್ವರದಿಂದ ಪುರಿಗೆ ಹೋಗಬೇಕು. ಅವರಲ್ಲಿ ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ. ಹೇಳಿ ರಶ್ಮಿ ಅವರೇ.
ನಮಗೆ ಏರ್ಪೋರ್ಟಿಂದ ಅಂದ್ರೆ ಏರ್ಪೋರ್ಟಲ್ಲಿ ಸ್ವಲ್ಪ ಡಿಲೇ ಆಯಿತು. ಸೊ ಹಾಗೆ ಬರುವಾಗ ನಾವು ಜಸ್ಟ್ ಆ ದಿನ ರಾತ್ರಿ ಹತ್ತು ಗಂಟೆಗೆ ನಾವು ಪುರಿ ಜಗನ್ನಾಥನ ದರ್ಶನ ಮಾಡಿದ್ವಿ. ಆಗ ಅಂದ್ರೆ ಅಲ್ಲಿ ಸಿ ಎಂ ಬಂದಿದ್ರು, ಪ್ರೆಸೆಂಟ್ ಸಿ ಎಂ ಬಂದಿದ್ರು. ಸೊ ಹಾಗೆ ಫುಲ್ ಒಂದೇ ಸಲ ದುಂಬಿ ಹೋದಾಗ ಅಂದ್ರೆ ಫುಲ್ ರಶ್ ಆಗಿ ಇದಾಯ್ತು. ಬಟ್ ತೊಂದರೆ ಇಲ್ಲ, ದರ್ಶನ ಏನು ತೊಂದರೆ ಇಲ್ಲ, ಸರಿಯಾಗಿ ಮಾಡಿದ್ರು.
ಅಂತ ರಶ್ ಏನಿರಲಿಲ್ಲ.
ಅಂತ ರಶ್ ಇರಲಿಲ್ಲ.
ಓಕೆ, ಎಷ್ಟು ಸಮಯ ಹಿಡಿಯಿತು ನಿಮಗೆ ಒಳಗೆ ಹೋಗ್ಲಿಕ್ಕೆ?
ಬಟ್ ಒಂದು one hour one hour complete ಆಗಿಲ್ಲ.
ಹಾಂ ಹಾಂ ಸರಿ ಸರಿ ಸರಿ.
ಅಂದ್ರೆ ಏನಂದ್ರೆ ಫಸ್ಟ್ ಒಟ್ಟಾರೆ ಫುಲ್ ಎಲ್ಲ ಬಿಟ್ಟರು.
ಓ ಹಾಂ ಹಾಂ ಹಾಂ.
ಸೊ ಆ ಲೆವೆಲ್ ರಶ್ ಆಗಲಿಲ್ಲ. ಅಂದರೆ ಫುಲ್ ಅಂದರೆ ಫುಲ್ ಕ್ರೌಡ್ ಜಾಸ್ತಿ ಇಷ್ಟು ಅಷ್ಟೇ. ಬಟ್ ಒನ್ ಅವರ್ ಒಳಗೆ ದರ್ಶನ ಆಯಿತು.
ಓ ಸರಿ ಸರಿ.
ಮತ್ತು ಮಹಾಪ್ರಸಾದ ಒಂದು ಕೂಡ ಸ್ವೀಕರಿಸಿದ್ವಿ.
ಓಕೆ ಓಕೆ ಓಕೆ.
ಸೊ ರಾತ್ರಿ ಹೊತ್ತಾದರೂ ಸರಿ ಮಹಾಪ್ರಸಾದ ಸಿಕ್ತು.
ಹಾಂ ಹಾಂ.
ಮತ್ತು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ
ನಿಮಗೆ ಇದು ಇಷ್ಟ ಆಯಿತಾ ಪುರಿ ಜಗನ್ನಾಥ ದೇವಸ್ಥಾನ ಹೇಗೆ ಅನಿಸ್ತು?
ಹಾಂ ಹಾಂ ಜನಗಳು ಕೂಡ ಅಷ್ಟೇ ತುಂಬ ಸ್ವಲ್ಪ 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 ಸಿಂಪಲ್ ಲಿವಿಂಗ್, ಸ್ವಲ್ಪ ಅಂದರೆ ನೋ ಅಷ್ಟೊಂದು ಈಗೋ ಏನಿಲ್ಲ, ಒಂಥರ ಚೆನ್ನಾಗಿತ್ತು.
ಓಕೆ ಓಕೆ. ಹಾಂ, ಇದು ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತು.
ಓ ಓಕೆ. ಅಲ್ಲಿಂದ ನೀವು ಮುಂದೆ ಎಲ್ಲಿ ಹೋದರು?
ಅಲ್ಲಿಂದ ನೆಕ್ಸ್ಟ್ ಡೇ ನಾವು ಲೋಕನಾಥ್ ಟೆಂಪಲ್ ಅಂತ, ಸೊ ಅಲ್ಲಿ ಒಬ್ಬರು ಡ್ರೈವರ್, ಕ್ಯಾಬ್ ಡ್ರೈವರ್ ಅವ್ರು ಹೇಳಿದ್ದು ಲೋಕನಾಥ್ ಟೆಂಪಲ್ ಅದು ಶಿವ ಟೆಂಪಲ್.
ಹಾಂ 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 ಹಾಂ
ನೆಕ್ಸ್ಟ್ ಒಂದು ಆಶ್ರಮಕ್ಕೆ ಹೋದ್ರು. ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಓಂಕಾರೇಶ್ವರ ಟೆಂಪಲ್ ಅಂತ ಚೆನ್ನಾಗಿದೆ, ಓಂಕಾರೇಶ್ವರ ಟೆಂಪಲ್.
ಹಾಂ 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 ಹಾಂ. ಸರಿ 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 ಸರಿ.
ಸೊ ಅದಾದ್ಮೇಲೆ ಗೋಲ್ಡನ್ ಬೀಚ್ ಅಂತ ಹೇಳ್ತಾರೆ, ಸ್ವರ್ಗದ್ವಾರ ಬೀಚ್ ಅಂತ.
ಓಕೆ. ಹಾಂ ಹಾಂ.
ಸ್ವರ್ಗದ್ವಾರ ಬೀಚ್ ಅಂದ್ರೆ ಅಲ್ಲಿ ಇಂದ್ರದೇವ್ ಅಪಿಯರ್ ಆಗಿದ್ರು. ಇಂದ್ರದೇವ್ ಆ, ಅಂದ್ರೆ ಅಲ್ಲ, ಅಂದ್ರೆ ಅಂದ್ರೆ ಇಲ್ಲಿ ಇದನ್ನೆಲ್ಲ ಕನ್ಸ್ಟ್ರಕ್ಟ್ ಮಾಡಿದ್ದು ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ.
ಓಹೋ, ಆ ರೀತಿ ಕತೆ ಅದು ಅಲ್ಲಿ. ಓ ಸರಿ ಸರಿ. ಹಾಂ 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 ಹಾಂ
ಆ, ಅಂದ್ರೆ ಮತ್ತೆ ಈ ಪುರಿ ಜಗನ್ನಾಥ ಬಗ್ಗೆ ಎಲ್ಲ. ಸೊ ಅವಾಗ ಈ ದರ್ಶನ ಮಾಡಬೇಕು ಅಂತ ಅಲ್ಲಿಂದ ಇಂದ್ರದೇವ್ ಬಂದಿದ್ರು.
ಹಾಂ.
ಅದಕ್ಕೆ ಅದಕ್ಕೆ ಸ್ವರ್ಗದ್ವಾರ ಬೀಚ್ ಅಂತ ಹೇಳ್ತಾರೆ.
ಓಹೋ, ಅದು ಹೇಗೆ?
ಅಂದ್ರೆ ಅದರ ಒಪೋಸಿಟ್ ಒಂದು ರೋಡ್ ಇದೆ, ಒಪೋಸಿಟ್ ಅಲ್ಲಿ ಸ್ಮಶಾನ ಕೂಡ ಇದೆ. ಅಂದ್ರೆ ಅಲ್ಲಿಂದ ಹೋದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ತುಂಬಾ ನಂಬಿಕೆ ಕೂಡ ಇದೆ.
ಹಾಂ ಹಾಂ. ಓಹೋ, ಸರಿ, ಅಲ್ಲಿಗೆ ಹೋದರೆ ನಾವು. ಓಕೆ ಓಕೆ ಓಕೆ.
ಆ, ಅಲ್ಲಿಂದ ಅಲ್ಲಿ ಮತ್ತೆ ಏನು ಚೈತನ್ಯ ಮಹಾಪ್ರಭುಗಳು ಅವರೆಲ್ಲ ಹೋದ್ರು ಅಂತ ಕೂಡ ಹೇಳ್ತಾರೆ, ತುಂಬಾ ಸ್ಟೋರೀಸ್ ಎಲ್ಲ ಇದೆ.
ಇದೆ. ಹಾಂ ಸರಿ ಸರಿ.
ಸೊ ಅದಕ್ಕೆ ಅಲ್ಲಿ ಹೋದ್ವಿ, ಅಲ್ಲಿ ಒಂಥರ ಚೆನ್ನಾಗಿತ್ತು.
ಹಾಂ ಹಾಂ.
ಹ್ಮ್. ಅದು ನೆಕ್ಸ್ಟ್ ನಾವು ಗುಂಡೀಚಾ ಟೆಂಪಲ್ ಅಂತ. ಗುಂಡೀಚಾ ಅಂದ್ರೆ ಇದು ರಥಯಾತ್ರೆ ಟೈಮಲ್ಲಿ ಪುರಿ ಜಗನ್ನಾಥ ಇದೆ, ಜಗನ್ನಾಥನ ಇದು ಮೌಶಿ ಅಂತ, ಅಂದ್ರೆ ಆಂಟಿ ಆಂಟಿ ಆ ಪುರಿ ಆ ಈ ರಥಯಾತ್ರೆ ಟೈಮಲ್ಲಿ ಮಾತ್ರ ಅದು ಓಪನ್ ಇರೋದು ಗುಂಡೀಚಾ ಟೆಂಪಲ್.
ಓ ಹೋ ಹೋ. ಸರಿ ಸರಿ, ಅಲ್ಲಿ ಹೋದ್ರಿ ನೀವು. ಹಾಂ ಸರಿ ಸರಿ.
ಅಲ್ಲಿ ಹೋದ್ವಿ. ಅಂದ್ರೆ ಅಲ್ಲಿ ಒಳಗೆ ಬಿಡುವುದಿಲ್ಲ, ಹೊರಗೆ.
Okay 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 okay.
So ಅಲ್ಲಿ ಹೋದ್ವಿ. ನೆಕ್ಸ್ಟ್ ಬೇಡಿ ಹನುಮಾನ್ ಟೆಂಪಲ್ ಅಂತ, ಅಲ್ಲಿ ಕೂಡ ಅಷ್ಟೇ, ಅದಕ್ಕೂ ಕಥೆ ಇದೆ, ಹನುಮಾನಿಗೆ ಬೇಡಿಯಿಂದ ಕಟ್ಟಿ ಆ, ಇದು ಮಾಡಿದ್ದು ಅಂತ.
ಹಾಂ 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 ಹಾಂ. ಸರಿ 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 ಸರಿ.
ಹಾಗೆ.
ಮತ್ತು ನೀವು ನಿನ್ನೆನೇ ವಾಪಸ್ ಆದದ್ದು ಭುವನೇಶ್ವರಕ್ಕೆ?
ಆ ನಿನ್ನೆ ಹೌದು. ಮತ್ತೆ ಚಿಲಿಕಾ ಲೇಕ್ ಒಂದು ಇತ್ತು, ಅದೊಂದು ಮಿಸ್ ಆಯ್ತು. ಮತ್ತೆ ನೆಕ್ಸ್ಟ್ ಈಗ ಇವತ್ತು ಭುವನೇಶ್ವರ್ಗೆ.
ಇವತ್ತು ಭುವನೇಶ್ವರ, ಅದು ಅಲ್ಲಿ.
ಮತ್ತೆ ಸಾಕ್ಷಿ ಗೋಪಾಲ್ ಟೆಂಪಲ್, ಸಾಕ್ಷಿ ಹಾ ಅದು ಅಲ್ಲಿಯೇ. ಅಲ್ಲಿ ಅಂದ್ರೆ ಅಲ್ಲಿ ಮಿಡ್ಲ್, ಅಲ್ಲಿಂದ ಒಂದು ತರ್ಟಿ ಕಿಲೋಮೀಟರ್ ಈ ಕಡೆ.
ಹಾಂ ಸರಿ. ಓಕೆ ಓಕೆ.
ಅಲ್ಲಿ ಅಂದ್ರೆ ಒಬ್ಬ ಯುವಕನಿಗೆ ಮೋಸ ಆಗಿತ್ತು.
ಹಾಂ.
ಸೊ ಸಾಕ್ಷಿಯಾಗಿ ವಿಷ್ಣುವನ್ನೇ, ಸಾರಿ ಕೃಷ್ಣನನ್ನೇ ವೃಂದಾವನದಿಂದ ಅಲ್ಲಿ ಸಾಕ್ಷಿ ರೂಪದಲ್ಲಿ ತಗೊಬಂದಿದ್ರು.
ಓ ಓ ಹೋ, ಸರಿ ಸರಿ ಸರಿ.
ಹಾಗೆ ಹಾಗೆ ಸಾಕ್ಷಿ ಗೋಪಾಲ ಅಂತ ಹೇಳ್ತಾರೆ.
ತುಂಬ ಸಂತೋಷ. Thank you very much.
ಹಾ, Okay okay, ಆಯ್ತು.
ಸಿಗೋಣ ಮತ್ತೆ ಮೈಸೂರಲ್ಲಿ. ಈ ಮೊದಲು ಇವರು ನಮಗೆ ಅಪರಿಚಿತರು, ಈಗ ಎಷ್ಟು ಆತ್ಮೀಯರಾದರೂ ನೋಡಿ, ಜೀವನವೇ ಹಾಗೆ. ಇಲ್ಲಿ ಈಗ ನೀವು ನೋಡ್ತಾ ಇರುವುದು Dhauligiriಯ Dhauli Shanthistupa. ಅಂದರೆ ಭುವನೇಶ್ವರದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿ ಇದೆ ಇದು. ಪುರಿಗೆ ಹೋಗುವ ದಾರಿಯಲ್ಲಿ ಸಿಗುತ್ತೆ. ನಾವು ಪುರಿಗೆ ಹೋಗ್ತಾ ಇದ್ದೇವೆ. ಹಾಗೆಯೇ ನಮ್ಮ ಟ್ಯಾಕ್ಸಿಯಿಂದ ಇಳಿದು ಬಂದು ಇಲ್ಲಿಗೆ ಬಂದೆವು.
ಧವಳಗಿರಿಯ ಮೇಲಿನ ಶ್ವೇತಶಿಲೆಯ ಈ ಚಂದದ ಬೌದ್ಧ ದೇಗುಲದಲ್ಲಿ ಭಗವಾನ್ ಬುದ್ಧನ ಸುಂದರ ಮೂರ್ತಿಗಳನ್ನು ಕಾಣಬಹುದಾಗಿದೆ. ಇದು ದಯಾ ನದಿಯ ಹತ್ತಿರ ಇರುವಂಥ ಧವಳಗಿರಿ. ಜಪಾನ್ ಬುದ್ಧ ಸಂಘ ಮತ್ತು ಕಳಿಂಗ ನಿಪ್ಪಾನ್ ಬುದ್ಧ ಸಂಘ ಸಹಯೋಗದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಬೌದ್ಧ ದೇಗುಲ ಅಥವಾ ಶಾಂತಿ ಸ್ತೂಪ ನಿರ್ಮಾಣ ಆಗಿದೆ. ಇದೇನು ಅಂತಿಂಥ ದೇಗುಲ ಅಲ್ಲ ಬಿಡಿ, ಇದಕ್ಕೊಂದು ವಿಶೇಷ ಮಹತ್ವ ಇದೆ. ನೋಡಿ, ಅಲ್ಲಿ ದಯಾ ನದಿ ಕಾಣ್ತಾ ಇದ್ದೇವಲ್ಲ. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದ ಅಶೋಕ ಕಳಿಂಗ ಯುದ್ಧವನ್ನು ಮಾಡಿದಂಥ ಸ್ಥಳ ಇದೇ ಅಂತೆ. ಕಳಿಂಗ ಯುದ್ಧದಲ್ಲಿ ಚಕ್ರವರ್ತಿ ಅಶೋಕ ಗೆಲುವನ್ನು ಸಾಧಿಸಿದರೂ ಕೂಡ ಯುದ್ಧದಿಂದ ಆದ ನಷ್ಟದಿಂದ ಮನನೊಂದಿದ್ದ. ಮಡಿದ ಸೈನಿಕರ ರಕ್ತದಿಂದ ಈ ದಯಾ ನದಿಯೇ ಕೆಂಪಾಗಿ ಹರಿದಿತ್ತಂತೆ ಆಗ.
ಅಪಾರ ಸಾವು ನೋವನ್ನು ಕಂಡು ಮನನೊಂದ ಅಶೋಕ ಇನ್ನು ಮುಂದೆ ಯುದ್ಧ ಮಾಡುವುದಿಲ್ಲವೆಂಬ ಪ್ರತಿಜ್ಞೆಯೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ದ.
ಆ ನೆನಪಿಗಾಗಿಯೇ ಇಲ್ಲಿ ನಿರ್ಮಾಣವಾಗಿದೆ ಧವಳಗಿರಿಯ ಧೌಲಿ ಶಾಂತಿ ಸ್ತೂಪ. ವೀಕ್ಷಕರೇ, ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾಯಿತೆ? Thank you for watching.